ಒಂದು ಉತ್ತಮ ಪುಸ್ತಕ ನೂರು ಜನ ಒಳ್ಳೆಯ ಸ್ನೇಹಿತರಿಗೆ ಸಮ ಎಂಬುದು ನಮ್ಮ ಹಿರಿಯರ ಮಾತು. ಪುಸ್ತಕಗಳು ಮನುಷ್ಯ ಕುಳಿತಲ್ಲಿಯೇ ಪ್ರಪಂಚದ ಅನೇಕ ವಿಚಾರಧಾರೆಗಳ ಬಗೆಗಿನ ಜ್ಞಾನ ಸಂಪತ್ತನ್ನು ಎತ್ತಿ ತೋರಿಸಬಲ್ಲ ಅದ್ಭುತ ಶಕ್ತಿ. ಕನ್ನಡ ಸಾಹಿತ್ಯದ ಒಲವಿಗಾಗಿ ಮಂಗಳೂರು ಕೇರಳ ಹೆದ್ದಾರಿಯ ಮಾಡ ಎಂಬಲ್ಲಿ ಅಸಾಮಾನ್ಯ ಒಬ್ಬ ಕನ್ನಡ ಪುಸ್ತಕ ಸಂತ ಉದಯಿಸಿದ್ದಾನೆಂದರೆ ಅದರ ಹಿಂದೆ ಸ್ಫೂರ್ತಿದಾಯಕವಾದ ಜೀವನಾಂತರಾಳವಿದೆ. ಮಂಜೇಶ್ವರದ ಉದ್ಯಾವರ್ ಮಾಡದಲ್ಲಿ ವಿಭಿನ್ನವಾಗಿ ಅಕ್ಷರದ ಪ್ರೀತಿಯ ಬೀಜ ಬಿತ್ತುವ ಮತ್ತು ಅಪರಿಮಿತ ಪುಸ್ತಕ ಪ್ರೇಮದ ಮೂಲಕ ಕಳೆದ ಒಂದು ವರ್ಷದಿಂದ ಕಾರ್ಯನಿರ್ವಹಿಸುತ್ತಿದೆ ಈ ಪುಸ್ತಕ ಸಂತನ ಮಿನಿ ಗ್ರಂಥಾಲಯ. ಒಬ್ಬ ಸರಳ ಸಜ್ಜನಿಕೆಯ ಸಾಮಾನ್ಯ ಕಬ್ಬಿನ ಜ್ಯೂಸ್ ಅಂಗಡಿ ಮಾಲೀಕನಾಗಿರುವ ಸುರೇಂದ್ರ ಕೋಟ್ಯಾನ್ರವರಿಗೆ ಸಣ್ಣ ವಯಸ್ಸಿನಿಂದಲೂ ಕನ್ನಡ ಸಾಹಿತ್ಯ ಪುಸ್ತಕಗಳನ್ನು ಓದುವ ಹವ್ಯಾಸದಲ್ಲಿ ಎಲ್ಲಿಲ್ಲದ ಪ್ರೀತಿ. ಹೀಗಾಗಿ ಯಾವುದೇ ಊರಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ, ಪುಸ್ತಕ ಮೇಳಗಳು ಆಯೋಜಿಸಿದ್ದು ಕಂಡುಬಂದಲ್ಲಿ ಅಲ್ಲಿಗೆ ಭೇಟಿ ನೀಡಿ ಒಂದಷ್ಟು ಧಾರ್ಮಿಕ, ಕಲೆ, ಸಾಹಿತ್ಯ, ಜನಪದ ಮತ್ತು ವಿಜ್ಞಾನದಂತಹ ಅನೇಕ ವಿಷಯಗಳಿಗೆ ಸಂಬಂಧಿಸಿದ ಪುಸ್ತಕಗಳನ್ನು ತನ್ನ ಸಣ್ಣ ಅಂಗಡಿಯ ಮೂಲಕ ಬರುವ ಆದಾಯದಲ್ಲೇ ಖರೀದಿ ಮಾಡುತ್ತಾರೆ. ಸದ್ಯಕ್ಕೆ ಇವರ ಬಳಿ ಹತ್ತು ಲಕ್ಷಕ್ಕೂ ಮೌಲ್ಯದ ಏಳರಿಂದ ಎಂಟು ಸಾವಿರ ಪುಸ್ತಕಗಳ ಸಂಗ್ರಹವಿದೆ ಎನ್ನುವುದೇ ಹೆಮ್ಮೆ ಮತ್ತು ಅಚ್ಚರಿಯ ಸಂಗತಿ.
ನನಗೆ ಇತಿಹಾಸ, ಚಂದ್ರ, ಗ್ರಹಗಳ ಬಗ್ಗೆ, ನಾಗನ ಬಗ್ಗೆ, ನಾಗ ದಿವಸ ಏಕೆ ಬರ್ತದೆ, ನಾಗಾರಾಧನೆ ಅಂದರೆ ಏನು, ಮತ್ತು ಎಲ್ಲರ ಸಮಾಜದ ಬಗ್ಗೆ, ಮತ್ತು ಈ ಭೂತಾರಾಧನೆ ಸಂಬಂಧಪಟ್ಟದ್ದು, ಮತ್ತು ಈ ಭೂಮಿಯ ಬಗ್ಗೆ ತುಂಬ ವಿಷಯ ನಮಗೆ ತಿಳ್ಕೊಳ್ಳಿ ಉಂಟು. ನಮ್ಮ ಊರಿನವರಿಗೆ ನನಗೆ ತುಂಬ ಹೇಳಲಿಕ್ಕೆ ಉಂಟು. ನಮ್ಮ ಊರಿನ ಚರಿತ್ರೆಯೇ ಕೆಲವು ವಿಷಯದಲ್ಲಿ ಕತ್ತಲಲ್ಲಿ ಉಂಟು. ಅದನ್ನು ಹೊರಗೆ ತರಬೇಕು ಅಂತ ಭಾರಿ ಇದು ಪೇಚಾಟದಲ್ಲಿದ್ದೇನೆ. ಹಾಗೆ ಅದು ಆಗ್ಬೋದು ಅಂತ ನನಗೂ ಎಣಿಸ್ತದೆ. ಖಂಡಿತವಾಗ್ಲೂ ನಮ್ಮ ಟೈಮಲ್ಲಿ ಆಗ್ತದೆ ಅಂತ ನನ್ನ ಭಾವನೆ.
ಪ್ರತಿದಿನವೂ ವಾರ್ತಾಪತ್ರಿಕೆಯನ್ನ ಓದುವುದು ಇವರ ರೂಢಿ. ಸ್ಥಳೀಯ ಜನರಲ್ಲಿಯೂ ಪುಸ್ತಕ ಪ್ರೇಮ ಪಸರಿಸಿ ನಿರಂತರವಾಗಿ ಓದುವ ಹವ್ಯಾಸ ಬೆಳೆಸಬೇಕು ಎಂಬ ಉದ್ದೇಶದಿಂದ ಮನೆಯ ಕೋಣೆಯಲ್ಲಿ ರಾಶಿಯಾಗಿ ಸಂಗ್ರಹಿಸಿಟ್ಟಿದ್ದ ಸಾವಿರಾರು ಪುಸ್ತಕಗಳು ಇದೀಗ ಮಿನಿ ಗ್ರಂಥಾಲಯದ ಕಪಾಟುವಿನಲ್ಲಿ ತನ್ನ ಜಾಗವನ್ನ ಭದ್ರಪಡಿಸಿಕೊಂಡಿದೆ. ಎಲ್ಲ ಪುಸ್ತಕಗಳನ್ನು ಕ್ರಮಗಳಿಗೆ ಅನುಸಾರವಾಗಿ ವಿಂಗಡಿಸಿ ಜೋಡಿಸುವ ಗ್ರಂಥ ಪರಿಣಿತರ ಕಾರ್ಯವನ್ನು ಸ್ಥಳೀಯ ಶಾಲಾ ಶಿಕ್ಷಕರ ತಂಡ ಕಾರ್ಯನಿರ್ವಹಿಸುತ್ತಿದೆ.
ನನಗೆ ಅಲ್ಲಿ ಅವರು ಏನಾದ್ರು ಒಂದು ಕೆಲಸ ಕೊಟ್ಟಿದ್ದಾರೆ. ಅಂದರೆ ಎಲ್ಲ ಈ ಪುಸ್ತಕಗಳ ಲೆಕ್ಕವನ್ನು ಇಡುವಂಥದ್ದು, ಅದಕ್ಕೆ ಒಂದು ನಂಬರ್ ಹಾಕಿ ಅದನ್ನು ಜೋಡಿಸಿ ಇಡುವಂಥ ಕೆಲಸವನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ಮಾಡ್ತಾ ಇದ್ದೇನೆ. ಸೊ ಹಾಗೆ ಇಲ್ಲದಿದ್ದರೂ ನನಗೆ ಮೊದಲಿಂದ ಪುಸ್ತಕ ಅಂದರೆ ತುಂಬ ಆಸಕ್ತಿ, ತುಂಬ ಓದ್ತಾ ಇದ್ದೆ ಪುಸ್ತಕವನ್ನೆಲ್ಲ. ಈಗ ಇಲ್ಲಿಗೆ ಹೋದ್ಮೇಲಂತೂ ದಿನ ಅವರ ಹತ್ರ ಪುಸ್ತಕ ತಗೊಂಡು ಓದೋದು ಅಭ್ಯಾಸ ಶುರುವಾಗಿದೆ.
ಕನ್ನಡ ಸಾಹಿತ್ಯದ ಪುಸ್ತಕಗಳ ಜ್ಞಾನ ಭಂಡಾರವೇ ಮಿನಿ ಗ್ರಂಥಾಲಯದಲ್ಲಿರುವ ಕಾರಣ ಮನೆಗೆ ಸಂಶೋಧನಾ ವಿದ್ಯಾರ್ಥಿಗಳು ಇವರನ್ನು ಹುಡುಕಿಕೊಂಡು ಬಂದು ತಮ್ಮ ಸಂಶೋಧನೆಗೆ ಪೂರಕವಾಗುವ ಪುಸ್ತಕಗಳನ್ನು ಕೊಂಡೋಗಿ ತಮ್ಮ ಸಂಶೋಧನೆ ಮುಗಿದ ನಂತರ ಅದರ ಒಂದು ಪ್ರತಿಯನ್ನು ಸುರೇಂದ್ರ ಅವರಿಗೆ ನೀಡಿ ಕೃತಜ್ಞತೆ ಸಲ್ಲಿಸುತ್ತಾರೆ.
ಕೇರಳ ಪಾಠ್ಯಪುಸ್ತಕದವರು ಬಂದರು. ಮಾಸ್ಟರ್ ನಮಗೆ ತುಂಬ ಪರಿಚಯದ ಇದ್ದಾರೆ, ಮಾಸ್ಟ್ನವರೆಲ್ಲ, ನಮ್ಮ ಶಾಲೆ ಹತ್ತಿರದವರೆಲ್ಲ. ಆಗ ಅವರು ಹೇಳಿದರು, ನಮ್ಮ ಪಾಠ್ಯಪುಸ್ತಕ ಪರಿಷ್ಕರಣೆ ಆಗ್ತಾ ಉಂಟು, ಆದ ಕಾರಣ ನಿಮ್ಮ ಮನೆಗೆ ಬರಲಿಕ್ಕೆ ಇದ್ದೇವೆ, ಯಾಕಂದರೆ ನಿಮ್ಮಲ್ಲಿ ಕೆಲವು ಸಾಹಿತ್ಯದ ತುಂಬ ಪುಸ್ತಕ ಉಂಟಂತ ಕೇಳಿದ್ದೇವೆ. ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಎಲ್ಲ ಅದನ್ನು ಆಯ್ದು ಅವರಿಗೆ ಬೇಕಾದ ಒಂದನೇ ಕ್ಲಾಸಿಗೆ, ಎರಡನೇ ಕ್ಲಾಸಿಗೆ, ಹಾಗೆ ಬೇರೆ ಬೇರೆ ಡಿವಿಷನ್ಗೆ ಬೇಕಾದ ಪುಸ್ತಕವನ್ನೆಲ್ಲ ಇಟ್ಟು ಒಂದು ಮುನ್ನೂರು ನಾನ್ನೂರು ಪುಸ್ತಕವನ್ನು ಕೊಂಡು ಹೋಗಿ ಗೋವಿ.
ಇನ್ನು ಇಲ್ಲಿ ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು, ಡಾಕ್ಟರ್ ಅರವಿಂದ ಮಾಲಗತ್ತಿಯವರ ತುಳುವರ ಆಟಿಕಳಂಜ, ವಿಕ್ರಮ್ ಸಂಪತ್ರವರ Brave Hearts of Bharat Vignettes from Indian History, Arun ರವರ ಆರಾಧನೆ ಸಾಂಸ್ಕೃತಿಕ ಅಧ್ಯಯನ ಎನ್ನುವ ಸಂಶೋಧನಾ ಮಹಾಪ್ರಬಂಧ, ಬುಡಕಟ್ಟು ವೈದ್ಯ ಸಂಸ್ಕೃತಿ, ತುಳುನಾಡಿನ ಆಚರಣೆಗಳು, ಹಲವು ಪ್ರಕಾರದ ರಾಮಾಯಣ ಸಂಗ್ರಹ ಹೀಗೆ ಮುಂತಾದ ಪುಸ್ತಕ ಮತ್ತು ವಾರ್ತಾಪತ್ರಿಕೆ ಸೇರಿದಂತೆ ಒಟ್ಟು ಎಂಟು ಸಾವಿರ ಪುಸ್ತಕಗಳ ರಾಶಿಯನ್ನ ನೋಡುವಾಗ ಅಬ್ಬಬ್ಬ, ಒಂದೊಮ್ಮೆ ಈ ಪುಸ್ತಕಗಳು ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎನ್ನುವ ಮಾತನ್ನು ನೆನಪಿಸುತ್ತದೆ. ಇವರ ಈ ಸಾಹಿತ್ಯ ಸೇವೆಗೆ ಊರವರ ಸಹಕಾರವೂ ದೊರೆತಿದೆ. ವಿಶೇಷವಾಗಿ ಮಕ್ಕಳಲ್ಲಿ ಕನ್ನಡ ಪುಸ್ತಕಗಳನ್ನು ಓದುವ ಪ್ರೀತಿ ಮೊಳೆಯಬೇಕು. ಮಕ್ಕಳಲ್ಲಿ ಕನ್ನಡ ಸಾಹಿತ್ಯ ಆಸಕ್ತಿ ಮೊಳೆತರೆ ಕನ್ನಡಕ್ಕೆ ಅಳಿವಿಲ್ಲ ಎಂಬುದು ಸುರೇಂದ್ರ ಅವರ ಮಾತು. ಇವರ ಮಿನಿ ಗ್ರಂಥಾಲಯ ಕೇವಲ ಸಾಮಾನ್ಯ ಗ್ರಂಥಾಲಯವಾಗಿ ಉಳಿಯದೆ ಮಂಜೇಶ್ವರದ ಜನರಿಗೆ ಜ್ಞಾನವನ್ನ ಒದಗಿಸುವ ಬೋಧಿ ವೃಕ್ಷವಾಗಿ ಬೆಳೆಯುತ್ತಿದೆ.
ಯಾನ್ ಮಾಮುನ ಅಂಗಡಿ ಯಾಪಲ ಬರ್ಪೆ, ಅವ್ಲು ಜ್ಯೂಸು ತಿಂಡ್ರೆ ಮಾತ ಉಪ್ಪುಂಡು, ಅಂಚ ಪುಸ್ತಕಲ ಉಪ್ಪುಂಡು. ಎಂಕ್ ಭಗವದ್ಗೀತೆದ ಪುಸ್ತಕ ಪಂಡ ಬಾರಿ ಇಷ್ಟ. ಎಂಕ್ಲ್ನ ಫ್ರೆಂಡ್ಸ್ ನ್ ಮಾತ ಲೆತ್ತೊಂದು ಬರ್ಪೆ, ಎನ್ನ ಫ್ರೆಂಡ್ಸ್ ನ್ ಅಕ್ಲೆಗ್ಲ ಖುಷಿ ಆಪುಂಡು. ಇಂಗ್ಲಿಷ್ ಮೀಡಿಯಂ ಓದು ಕನ್ನಡ ಪುಸ್ತಕ ಓದೊಡು ಪಂಡ ಬಾರಿ ಆಸೆ.
ಪುಸ್ತಕ ಸಂಗ್ರಹದ ಅಭಿರುಚಿಯ ಮೂಲಕ ಕನ್ನಡ ಪ್ರೇಮವನ್ನ ಸಾರುತ್ತಾ ಪುಸ್ತಕ ಪ್ರಪಂಚವನ್ನೇ ನಿರ್ಮಿಸಿ ಎಲ್ಲ ಕನ್ನಡಿಗರಿಗೆ ಸ್ಫೂರ್ತಿಯಾಗುವ ಇವರ ಈ ಕಾರ್ಯ ಹೀಗೆ ಮುಂದುವರಿಯಲಿ ಎಂಬುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ Rahul ಸುವರ್ಣ ಜೊತೆ Veekshitha V, Alva's news time, Manjeshwar.